ಎಸ್ ಡಿಯರ್ ಫ್ರೆಂಡ್ಸ್, ನಾನು ಎಂದಿನಂತೆ ನಿಮ್ಮ ಜೊತೆಗೆ ಮತ್ತೆ ಮಾತುಕತೆಗೆ ಕೆಲವು ವಿಚಾರಗಳಿಗಾಗಿ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರದಲ್ಲಿ ಕಳೆದ ತಿಂಗಳು ಒಂದು ಬ್ರೂಟಲ್ ಹತ್ಯೆ, ಬಹಳ ಪೈಶಾಚಿಕವಾಗಿರುವಂಥ ಕೆಲಸ ಅದು. ಅಂದರೆ ಈ ಸುಳಿಮುರ್ಕಿ ಈ ಬಳಿ, ಅಂದರೆ ಹೊನ್ನಾವರ ತಾಲೂಕಿನ ವ್ಯಾಪ್ತಿ ಬರುತ್ತೆ ಅದು. ಹೊನ್ನಾವರ ಬೆಂಗಳೂರಿನ ಹೈವೇದಲ್ಲಿ ಏನಲ್ಲಿ ಘಟ್ಟದ ಪ್ರದೇಶ ಇದೆ, ಅಲ್ಲಿ ಸುಳಿಮುರ್ಕಿ ಅನ್ನುವಂತಹ ಪ್ರದೇಶದಲ್ಲಿ ರಾತ್ರಿಯ ಸಮಯದಲ್ಲಿ ಒಂದು ಕಾರ್ನಲ್ಲಿ ಎರಡು ಜನ ಯುವಕರು ಕಾರ್ನಲ್ಲಿ ಸುಟ್ಟು ಕರಕಲಾಗ್ತಾರೆ. ಆ ಪ್ರಕರಣದ ಜಾಡು ಹಿಡಿದು ಹೋದಾಗ ಬೆಳಗ್ಗೆ ಏನೇನಾಯಿತು ಅಂತ ನೋಡಿದಾಗ ಒಬ್ಬ ವ್ಯಕ್ತಿ ಯಾವ ದಲಿತ ಹುಡುಗರು ಎರಡು ಜನ ಕೆಲಸ ಮಾಡ್ತಾಯಿದ್ರು, ಅವರ ಜೊತೆಗೆ ಏನು ಮಾಲೀಕ ಅಥವಾ ಈ ಮಾಲೀಕ ಅಥವಾ ಯಜಮಾನ ಕೆಲಸ ಕೊಡ್ತಾ ಇರುವಂಥ ಮಹಾನುಭಾವ ಏನಿದ್ದ ಆತ ತಲೆ ಮರೆಸ್ಕೊಂಡಿರ್ತಾನೆ. ಆತನಿಗೆ ಯಾಕೆ ತಲೆ ಮರೆಸ್ಕೊಂಡು ಇರುವಂಥ ಅನಿವಾರ್ಯತೆ ಇತ್ತು ಅಂತಂದರೆ, ಈ ಏನು ಈ ಇನ್ಸಿಡೆಂಟ್ ಆಯ್ತಲ್ಲ, ಕಾರ್ನಲ್ಲಿ ಸತ್ತರು, ಇವರನ್ನು ಆತನೇ ಕಾರ್ನಲ್ಲಿ ಕೂಡಿಸಿ ಅಥವಾ ಎಲ್ಲೋ ಅದನ್ನು ಅವರ ಹತ್ಯೆ ಮಾಡಿ ಒಟ್ಟಾರೆ ಇದರಲ್ಲಿ ವಾಹನದಲ್ಲಿ ಸುಟ್ಟು ಹಾಕಿದ್ದಾನೆ. ಆ ವಾಹನದಲ್ಲಿ ಸುಟ್ಟು ಹಾಕಬೇಕಿದ್ರೆ ಏನು ಪೆಟ್ರೋಲ್ನ ಎರಚ್ತಾರೆ, ಬೆಂಕಿಯನ್ನು ಹಚ್ತಾರೆ. ಆ ಸಮಯದಲ್ಲಿ ಈ ಪ್ರಮೋದ್ ನಾಯ್ಕ್ ಅನ್ನುವಂತಹ ಆರೋಪಿಗೆ ಕೈಗೆ ಸ್ವಲ್ಪ ಗಾಯ ಆಗುತ್ತೆ, ಅಂದರೆ ಕೈ ಸುಟ್ಟು ಹೋಗುತ್ತೆ. ಆ ಕಾರಣಕ್ಕೆ ಆತ ಎಸ್ಕೇಪ್ ಆಗಿ ಎಲ್ಲೋ ಟ್ರೀಟ್ಮೆಂಟನ್ನು ಮಾಡ್ಕೊಳ್ತಾ ಕಡೆಗೆ ಇವೆಲ್ಲ ಒಂದೊಂದೇ ಒಂದೊಂದೇ ಕಹಾನಿ ಹೊರಗೆ ಬರ್ತಾ ಇದ್ದಾಗೆ ಆತನನ್ನು ಎಳೆದು ತರ್ತಾರೆ, ಆತನನ್ನು ಅರೆಸ್ಟ್ ಮಾಡ್ತಾರೆ. ಮತ್ತು ನೀನೇನೇನು ಮಾಡಿದ್ಯಪ್ಪ ಅಂತಂದಾಗ ಆತ ಸವಿವರವಾಗಿ ವಿಸ್ತಾರವಾಗಿ ತಾನು ಮಾಡಿರುವಂತಹ ಮಹಂದಾರಿ ಕೆಲಸ ಏನಿದೆ, ಘನಂದಾರಿ ಕೆಲಸ ಏನಿದೆ, ಆ ಕೆಲಸದ ಬಗ್ಗೆ ವಿವರಣೆಯನ್ನು ಕೊಡ್ತಾನೆ. ಈಗ ನಮಗೆ ಇಲ್ಲಿ ಎದ್ದಿರುವಂಥ ಪ್ರಶ್ನೆ ಏನಂತಂದರೆ, ನಿನ್ನೆ ಇದೇ ಈ ಹಸ್ಲರ್ ಭಾಳ ಪಾಪ ಭಾಳ ಬಡ ಸಮುದಾಯ, ದಲಿತ ಸಮುದಾಯ, ಇವರನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ST ಆಗಿ ಪರಿಗಣಿಸಿದರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶಿವಮೊಗ್ಗದಲ್ಲಿ ST ಆಗಿ ಪರಿಗಣಿಸ್ತಾರೆ, ಉತ್ತರ ಕನ್ನಡದಲ್ಲಿ ಅವರನ್ನು SC ಆಗಿ ಪರಿಗಣಿಸ್ತಾರೆ. ಅಂದರೆ ಪರಿಶಿಷ್ಟರವರು, ಬಟ್ ಇಲ್ಲಿ ಜಾತಿ, ಅಲ್ಲಿ ಪಂಗಡ ಅಥವಾ ವರ್ಗ. ಸೊ ಇಂಥ ಒಂದು ಬಡ ಸಮುದಾಯದ ಎರಡು ಜನ ಯುವಕರು ಪ್ರಮೋದ್ ಹತ್ರ ಹಣ ತಗೊಂಡಿದ್ದರು, ಹಣದ ವ್ಯವಹಾರಕ್ಕಾಗಿ ಬೇಸರ ಇತ್ತು, ಹಾಗಾಗಿ ನಾನು ಅವರನ್ನು ಈ ಥರ ಮಾಡಬೇಕಾಗಿ ಬಂತು ಅಂತ ಹೇಳ್ಕೊಂಡು ಆರೋಪಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಇಲ್ಲಿ ಇನ್ನೊಂದು ಏನಿದೆ ಅಂತಂದರೆ, ಒಂದು ಸಾಲದ ವಿಚಾರಕ್ಕೆ ಇಷ್ಟು ಭೀಕರವಾಗಿ ಆಗಲ್ಲ. ಎರಡನೇದು, ಏನು ಹಸ್ಲರ್ ಸಂಘದ ರಾಜ್ಯಾಧ್ಯಕ್ಷರು ನಿನ್ನೆ ಒಂದು ಮಾಧ್ಯಮಗೋಷ್ಠಿಯನ್ನು ನಡೆಸಿ ಏನು ಹೇಳ್ತಾರೆ ಅಂತಂದರೆ, ಅಲ್ಲಿ ಏನೋ ಒಂದು ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆದಿದೆ ಅನ್ನುವಂಥ ಏನೋ ಒಂದು ಗುಸುಗುಸು ಎಲ್ಲ ಇದೆ. ಅದು ನಡೆದಿದ್ದಿದ್ರೆ ಅದನ್ನು ಬಹಿರಂಗಪಡಿಸಬೇಕು ಅನ್ನುವಂಥ ಒಂದು ಮಾತನ್ನು ಎತ್ತಿದ್ದಾರೆ. ಅದರ ಜೊತೆ ಜೊತೆಗೇನೆ ಇವರು ಈಗೇನು ಈ ಪ್ರಮೋದ್ ನಾಯ್ಕು ತಪ್ಪಿಸ್ಕೊಳ್ಳಿಕ್ಕೆ ಅಥವಾ ಈ ತನಿಖೆಯ ಜಾಡನ್ನು ಬೇರೆ ಕಡೆ ಕೊಂಡೊಯ್ಯಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಈ ಪ್ರಯತ್ನದ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನು ಮಾಡಬೇಕು ಅಂತ ಹೇಳ್ಕೊಂಡು ಕೇಳಿದ್ದಾರೆ. ಸೊ ಈಗ ಈ ಪೊಲೀಸರು ತನಿಖೆ ಮಾಡಬೇಕಾದ್ರೆ ಏನೇನೆಲ್ಲ ಮಾಡ್ತಾರೆ. ಬಟ್ ಈ ಇನ್ಸಿಡೆಂಟ್ ಆಯ್ತಲ್ಲ, ಇವರನ್ನು ಜೀವಂತ ಸುಟ್ಟರೋ ಅಥವಾ ಕೊಲೆ ಮಾಡಿ ಸುಟ್ಟರೋ ಅದು ಬೇರೆ ಮಾತು ಈ ಇನ್ಸಿಡೆಂಟಲ್ಲಿ. ಬಟ್ ಇದೇ ಸಹೋದರರನ್ನು ಇನ್ನೊಂದು ಸ್ವಲ್ಪ ಒಂದೆರಡು ಮೂರು ತಿಂಗಳ ಹಿಂದೆ ಆತ ಒಂದು ಗ್ಯಾಸ್ ಫಿಟೆಡ್ ಕಾರ್ನಲ್ಲಿ ಇವರನ್ನು ಕೂಡ್ರಿಸಿ ಹಿಂದ್ಗಡೆಯಿಂದ ಗ್ಯಾಸಿನ ಏನು ಪೈಪನ್ನು ಎಳೆದು ಅದಕ್ಕೆ ಬೆಂಕಿ ಹಚ್ಚಿ ಓಡೋಗ್ತಾನೆ. ಕಡೆಗೆ ಈ ದಲಿತ ಸಹೋದರರು ಹೇಗೂ ಇವರು ಆಗಾಗಲೇ ಪಾನಮತ್ತರಾಗಿ ಅಂದರೆ ಭಾಳ ಅವರ ಬೇರೆ ಸ್ಟೇಟಸ್ನಲ್ಲೇ ಇರ್ತಾರೆ. ಹಾಗಾಗಿ ಕಡೆಗೆ ಹೇಗೂ ತಪ್ಸ್ಕೊಂಬಂದು ಅದು ಆಕಸ್ಮಿಕ ಅಂತ ಹೇಳ್ಕೊಂಡು. ಈಗ ಈ ಪ್ರಕರಣ ಏನು ದಹನ ಪ್ರಕರಣ ಆಗಿದೆ, ಈ ಪ್ರಕರಣಕ್ಕಿಂತ ಹಿಂದೆ ಕೂಡ ಇವರನ್ನು ಬಹಳ ಉಪಾಯದಿಂದ ದಹಿಸುವಂಥ ಪ್ರಯತ್ನ ಆಗಿತ್ತು. ಆಗ ಆ ದಲಿತ ಸಹೋದರ ಮಾಡಿರುವಂಥ ತಪ್ಪು ಏನಂತಂದರೆ, ಅವರು ಪೊಲೀಸ್ ಹತ್ರ ಹೋಗಿರಲಿಲ್ಲ, ಅಥವಾ ಈ ಕ್ರಿಮಿನಲ್ ಆರೋಪವನ್ನು ಎದುರಿಸ್ತಾ ಇರುವಂಥ ಪ್ರಮೋದ್ ಏನಿದ್ದಾನೆ ಇವನ್ನೆಲ್ಲ ಆದಷ್ಟು ಉಪಾಯದಿಂದ ಪ್ಲ್ಯಾನ್ ಆಗಿ ಮಾಡ್ತಾ ಇರಬೇಕಾದ್ರೆ ಈ ಸಹೋದರರು ಯಾಕೆ ಇವುಗಳೆಲ್ಲ ರಹಸ್ಯವಾಗಿ ಇಟ್ಟಿದ್ದರು? ಹಾಗೂ ಈ ಸಹೋದರರು ಏನಾದರೂ 1 ಕೋಟಿ ರೂಪಾಯಿ ಅವ್ಯವಹಾರವನ್ನು ಮಾಡಿದ್ದಾರೆ ಯಾವುದೋ ಒಂದು ಬೇಡದ ವ್ಯವಹಾರದ ಮೂಲಕ ಅಂತ ಅನ್ನೋದಾದರೆ ಇವ್ರ ಮನೆಗೆ ಆ ಹಣ ಮುಟ್ಟಿಲ್ಲ, ಯಾಕಂದರೆ ಅವರು ಭಾಳ ಬಡವರಿದ್ದಾರೆ ಪಾಪ. ಸೊ ಈ ವ್ಯವಹಾರದಲ್ಲಿ ಈ ಹಣವನ್ನು ಇಟ್ಕೊಂಡಿರುವಂಥ ಯಾವುದಾದ್ರೂ ವ್ಯಕ್ತಿ ಹೊರಗಿರಬೇಕಲ್ಲ. ಯಾಕಂತಂದರೆ ಆರೋಪಿ ಹೇಳೋ ಪ್ರಕಾರ ಆತ ಏನೋ ಒಂದು ದೊಡ್ಡ ವ್ಯವಹಾರವನ್ನು ಮಾಡಿರ್ತಾನೆ, ಆ ಹಣವ ಸುಟ್ಟೋಯ್ತು ಅಂತ ಹೇಳ್ಕೊಂಡು ಈ ಸಹೋದರ ನಂಬಿಸ್ತಾರೆ. ಹಾಗಾದರೆ ಈ ಸಹೋದರ ಹತ್ರ ದುಡ್ಡಿಲ್ಲ, ಅದು ಸುಟ್ಟು ಹೋಗಿಲ್ಲ, ಹಾಗಾದರೆ ಯಾರ ಹತ್ರ ಇದೆ ಅದು? ಇನ್ನೊಬ್ಬ ವ್ಯಕ್ತಿ ಇರಬೇಕಾಯ್ತು. ಹಾಗಾಗಿ ಪೊಲೀಸರು ಇವುಗಳನ್ನೆಲ್ಲ ಕೂಲಂಕುಷವಾಗಿ ತನಿಖೆ ಮಾಡಬೇಕು. ಆಮೇಲೆ ಇನ್ನೊಂದು ವಿಚಾರಕ್ಕೆ ಬರೋಣ. ಮತ್ತೊಂದು ಪ್ರಕರಣ avarguppaದ ಕೊಲೆ ಏನಾಯ್ತಲ್ಲ, ಆ ಕಮಲಾಕರ್ ಭಟ್ಟ ಜ್ಯೋತಿಷಿ, ನಾವು ಆತನನ್ನು ಜ್ಯೋತಿಷ್ಯದ ನೆಪದಲ್ಲಿ, ಧಾರ್ಮಿಕತೆಯ ನೆಪದಲ್ಲಿ ಹೀಗೆಲ್ಲ ಏನೇನೋ ಮಾಡಿ ಹಣ ಮಾಡಿಕೊಂಡು ಅದರ ದುರುಪಯೋಗವಾಗಿ, ಅಂದರೆ ಆ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಬೇರೆ ಬೇರೆ ವ್ಯವಹಾರ ಮಾಡ್ದ ಅಂತ ಹೇಳ್ಕೊಂಡು ನಾವು ಹೇಳಿದರೆ, ಯಾರ್ಯಾರೆಲ್ಲ ಸಂಬಂಧದ ಪಡ್ತಾ ಇದ್ದಂಥವರು ಈಗ ಹಿಂದಿನ ಪ್ರಕರಣದಲ್ಲಿ ಪ್ರಮೋದ್ ನಾಯಕ್ ಪರವಾಗಿ ಯಾರೂ ಅವ್ರ ಸಮುದಾಯದವ್ರು ಮಾತಾಡಿಲ್ಲ. ಬಟ್ ಇಲ್ಲಿ ಕೆಲವು ಕಡೆ ಎಲ್ಲರೂ ಹೇಳಲ್ಲ ಪಾಪ, ಅಲ್ಲಿ ವೈದಿಕತೆ ಮಾಡುವಂಥವ್ರು ಭಾಳ ಒಳ್ಳೆಯ ಜನ ಇದ್ದಾರೆ. ಈಗ ನಮಗೂ ಕೂಡ ಸಣ್ಣ ಪುಟ್ಟ ತಪ್ಪುಗಳಾದಾಗ ಇದು ಹಾಗಲ್ಲ ಹೀಗೆ ಅಂತ ಹೇಳೋರಿದ್ದಾರೆ, ಬಹಳ ಸಹಾನುಭೂತಿಯಿಂದ ಮಾತನಾಡೋರಿದ್ದಾರೆ. ಬಟ್ ಏನೋ ಗೊತ್ತಿಲ್ಲ ಕೆಲವೊಬ್ಬರಿಗೆ ಅವ್ರು ಎಲ್ಲಿ ಯಾವ ಪಾಠಶಾಲೆಯಲ್ಲಿ ಕಲ್ತಿರ್ತಾರೆ, ಯಾವ ಸಂಘದ ಮೂಲಕ ಬಂದಿರ್ತಾರೆ ನಮಗೆ ಗೊತ್ತಿಲ್ಲ. ಅವರಿಗೆ ಹಿಂದೂ ಗೊತ್ತಿರಲ್ಲ, ಮುಂದೂ ಗೊತ್ತಿರಲ್ಲ, ಏನೇನೇನೆಲ್ಲ ಕಮೆಂಟ್ಗಳನ್ನು ಮಾಡ್ತಾರೆ. ಅದು ಏನೇ ಇರಲಿ, Avarguppa ಪ್ರಕರಣದಲ್ಲಿ ಆವತ್ತು ಒಂದು ಪೊಲೀಸರು ಸ್ವಲ್ಪ ಬರಲಿಕ್ಕೆ ಲೇಟ್ ಆಯಿತು ಅಂತ ಹೇಳ್ತಾರೆ. ಬಟ್ ಪೊಲೀಸರು ಹೋಗಿರುವಂಥ ಸಮಯದಲ್ಲಿ ಅಲ್ಲಿ ಒಂದು ಗುಂಪು ಗಲಭೆ ಆಗುವಂಥದ್ದನ್ನು ತಡೆದ್ರಲ್ಲ. ಆನಂತರ ಇಮ್ಮಿಡಿಯೇಟಾಗಿ ಜ್ಯೋತಿಷಿ ಯಾವುದೋ ಒಂದು ಪ್ರದೇಶದಲ್ಲಿ ಕೂತ್ಕೊಂಡಿರ್ತಾನೆ. ಆನಂತರ ಈ ಬಾಡಿಗೆ ಹಂತಕರು ಬಂದಿರ್ತಾರಲ್ಲ, ಇವರು ರಾತ್ರೋರಾತ್ರಿ ಓಡೋಗಿ ಶಿವಮೊಗ್ಗವನ್ನು ಸೇರಿಕೊಂಡಿರ್ತಾರೆ. ಅಂಥವರನ್ನು ಸಿರ್ಸಿಯ ರೂರಲ್ ಇನ್ಸ್ಪೆಕ್ಟರ್ ಅಂತ ಕಾಣುತ್ತೆ, ಅವರ ಹೆಸರು ಪವಾರ್ ಅಂತ ಹಾಗೇನೋ ಇದೆ. ಆ ಮನುಷ್ಯನ ನೇತೃತ್ವದಲ್ಲಿ ರಾತ್ರೋರಾತ್ರಿ ಹೋಗಿ ಬೆಳಗ್ಗೆ ಮುಂಜಾನೆ ಬೆಳಕು ಬರೋದಕ್ಕಿಂತ ಮುಂಚಿತವಾಗಿ, ಅದು ಅಭೇದ್ಯ ಕೋಟೆ ಶಿವಮೊಗ್ಗದಲ್ಲಿ ಕೆಲವು ಕ್ರಿಮಿನಲ್ಗಳು ಇರುವಂಥ ಪ್ರದೇಶಗಳೇನಿದೆ ಅಲ್ಲಿ ಜನಸಾಮಾನ್ಯರು ಹೋಗ್ಲಿಕ್ಕೆ ಹೆದರಬೇಕು. ಅಲ್ಲಿ ಆ ಪ್ರದೇಶ ಗೊತ್ತಿರುವಂಥ ಆಫೀಸರ್ ಕೂಡ ಹೋಗ್ಲಿಕ್ಕೆ ಒಂದು ಸಾರಿ ಹಿಂದೆ ಮುಂದೆ ನೋಡಬೇಕು. ಅಂತಹ ಪ್ರದೇಶದಲ್ಲಿ ಪಾಪ ನಮ್ಮ ಪೊಲೀಸರು ಹೋಗಿ ದೊಡ್ಡ ಸಾಹಸದಿಂದ ಅವರನ್ನು ಎಳ್ಕೊಂಬಂದಿದ್ದಾರೆ. ಈಗ ಇದೆಲ್ಲ ಆಯಿತು. ಕೆಲವರು ಪೊಲೀಸರು ನಿರ್ಲಕ್ಷ್ಯ ಅಂತ ಹೇಳ್ತಾರೆ. ಆನಂತರ ಅಲ್ಲಿ ಬೇರೆ ಬೇರೆ ಏನೇನೋ ಸಳಕುಗಳಿದ್ದಾವೆ. ಅಫ್ಕೋರ್ಸು ಆ ಹುಡುಗಿ ಕಾರಣಕ್ಕೇನೆಲ್ಲ ಆಯ್ತಲ್ಲ, ಅಂದರೆ ಹೆಂಗಸಿನ ಕಾರಣಕ್ಕೇನಾಯ್ತಲ್ಲ, ಅವಳ ಬಗ್ಗೆ ಅಂತೂ ಪುಂಖಾನುಪುಂಖವಾಗಿ ಮಾಧ್ಯಮಗಳು ವರದಿ ಮಾಡ್ತಾ ಇದ್ದಾವೆ. ಭಟ್ಟನ ಬಗ್ಗೆ ಅಂತೂ ಅವನ ಚರಿತ್ರೆ ಇತಿಹಾಸ ಬೇಡಾಗಿದೆ ಎಲ್ಲದನ್ನು ಭಾಳ ಅತಿರಂಜಿತವಾಗಿ ಎಲ್ಲ ಮಾಡ್ತಾಯಿದ್ದಾರೆ. ಅದು ಒಂದು ಬೇರೆ. ಈಗ ನಮಗೆ ಸಹಜವಾಗಿ ಯಾರು ಬಾಧಿತರಿರ್ತಾರೆ, ಯಾರಿಗೆ ತೊಂದರೆ ಆಗಿರ್ತಾರೆ, ಅವ್ರ ಪರವಾಗಿ ನಾವು ಮಾಧ್ಯಮಗಳು ನಿಲ್ಲಬೇಕು. ಮತ್ತು ಭಾಳ ಸಂದರ್ಭದಲ್ಲಿ ನಿಂತಿದ್ವಿ. ಈ ಎರಡು ಪ್ರಕರಣಗಳಂತಲ್ಲ, ಎಷ್ಟೋ ಪ್ರಕರಣಗಳಲ್ಲಿ ನಾವು ಬಡವರ ಪರವಾಗಿಯೇ ನಿಂತಿರೋದು. ದಮನಿತರು, ದಲಿತರು, ಅಸಹಾಯಕರು, ಯಾರಿಗೆ ಧ್ವನಿ ಇರಲ್ಲ, ಯಾರು ತಬ್ಬಲಿ ಜಾತಿಗಳಿದ್ದಾರೆ, ಅವ್ರ ಪರವಾಗಿ ನಾವು ನಿಂತಿರೋದು. ಸೊ ಇಲ್ಲಿ ಕೂಡ ಯಾರಿಗೆ ಅನ್ಯಾಯ ಆಗಿದೆ, ಯಾರಿಂದ ಅನ್ಯಾಯ ಆಯಿತು, ಈ ಹುಡುಗಿ ಮೊದಲೇ ಕಂಪ್ಲೇಂಟ್ ಕೊಟ್ಟಿರ್ತಾಳೆ. ಅದಕ್ಕಿಂತ ಪೂರ್ವದಲ್ಲಿ ಆ ಸುಚಿತ್ರ ಅನ್ನುವಂಥ ಹೆಂಗಸು ಏನಿದ್ದಾಳೆ, ಅವಳು ಈ ಭಾಗದಲ್ಲಿ ನಾಟಕವನ್ನು ಮಾಡ್ತಾ, ಆರ್ಕೆಸ್ಟ್ರಾದಲ್ಲಿ ಹಾಡನ್ನು ಹಾಡ್ತಾ, ಬೇರೆ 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 ವ್ಯವಹಾರಗಳ ಮೂಲಕ ಪೊಲೀಸರನ್ನೇ ಕೆಲವು ಸಾರಿ ಟಾರ್ಗೆಟ್ ಮಾಡಿ ಪೊಲೀಸರು ನಿರಂತರ ಸಂಪರ್ಕದಲ್ಲಿ ಕೂಡ ಇದ್ದು ಆಕೆ ಏನೇನೆಲ್ಲ ವ್ಯವಹಾರವನ್ನು ಮಾಡಿದಾಳೆ ಅನ್ನುವಂಥ ಗಾಳಿ ಸುದ್ದಿಗಳೆಲ್ಲ ಕೇಳಿಬರ್ತಾ ಇದೆ. ಇಲ್ಲಿ ಏನಂತಂದರೆ ಸಾರಸಗಟಾಗಿ ಸಿದ್ದಾಪುರ ಪೊಲೀಸ್ ಸ್ಟೇಷನನ್ನು ಅಥವಾ ಅಲ್ಲಿರೋ ಅಧಿಕಾರಿಗಳನ್ನು ಏನು ನಾವು ಗುರಿ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ಆಕೆ ಬಂದ ಸಂದರ್ಭದಲ್ಲಿ ಯಾರೋ ಒಬ್ಬರು ಡ್ಯೂಟಿ ಮಾಡ್ತಿರ್ತಾರೆ. ಇವತ್ತೊಬ್ಬ ಡ್ಯೂಟಿ ಮಾಡ್ಕೊಳ್ತಿದ್ರೆ ಇನ್ನೊಂದು ದಿವಸ ಮತ್ತೊಬ್ಬ ಯಾರೋ ಡ್ಯೂಟಿ ಮಾಡ್ಕೊಳ್ತಾ ಇರ್ತಾರೆ. ಬಟ್ ಇಲ್ಲಿರುವಂಥ ಆಕ್ಷೇಪ, ಆತಂಕ, ಅನುಮಾನ ಇವುಗಳೆಲ್ಲ ಏನಿದೆ ಅಂತಂದರೆ, ಒಂದು ವೇಳೆ ಪೊಲೀಸರು ಅವರಿಗೆ ಪರೋಕ್ಷವಾಗಿ ಏನಾದರೂ ಸಹಕರಿಸಿದರು ಅಂತ ಆದರೆ ಅದಕ್ಕೆ ಕೂಡ ನಿಮ್ಮ ಮೊಬೈಲ್ಗಳ ಕರೆಗಳನ್ನು ಎಲ್ಲವನ್ನು ಸರಿಯಾಗಿ ಪರೀಕ್ಷೆ ಮಾಡಿಬಿಟ್ರೆ, ಟ್ಯಾಪ್ ಮಾಡಿಬಿಟ್ರೆ, ಹಿಂದಿನ ಕಾಲ್ ರಿಜಿಸ್ಟ್ರನ್ನು ನೋಡಿಬಿಟ್ರೆ ಸುಮಾರು ಬಹುತೇಕ ಯಾರು ಏನು ಅನ್ನೋದೆಲ್ಲ ಸ್ಪಷ್ಟ ಆಗಿ ಹೋಗುತ್ತಲ್ಲ. ಇಲ್ಲೇನಾಗಿದೆ ಅಂತಂದರೆ, ಯಾರೋ ಒಂದೆರಡು ಜನ ತಪ್ಪು ಮಾಡಿರ್ತಾರೆ, ಆ ಎಲ್ಲವರನ್ನು ಸಾಮೂಹಿಕವಾಗಿ ರುಬ್ಬುವಂಥದ್ದು, ಎಲ್ಲವರನ್ನು ಸಾಮೂಹಿಕವಾಗಿ ಆರೋಪಿಸುವಂಥದ್ದು ಅದು ಸರಿಯಲ್ಲ ಅನ್ನುವಂಥದ್ದು. ಹಾಗೆಯೇ ಯಾರೋ ಒಬ್ಬ ಅಪರಾಧಿ, ಯಾರೋ ಒಬ್ಬ ಆರೋಪಿತ ಇರ್ತಾನೆ, ನಾವು ಅವನ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದರೆ ಯಾರೋ ಅವನ ಪರವಾಗಿ ಬಂದು ಮಾತನಾಡುವಂಥದ್ದು, ವಕಾಲತ್ತು ಮಾಡುವಂಥದ್ದು ಅದು ಒಳ್ಳೆಯ ಕ್ರಮ ಅಲ್ಲ, ಅದು ಸರಿಯಲ್ಲ ಅಂತ ಹೇಳ್ತಾ, ಸೊ ಇವತ್ತು ಉತ್ತರ ಕನ್ನಡ ಜಿಲ್ಲಾ ಪೊಲೀಸರಿಗೆ ದೊಡ್ಡ ಸವಾಲಿದೆ. ಒಳಗಡೆ ಏನೇನು ತನಿಖೆ ಆಗಿದೆ, ಯಾವ ಹಂತದಲ್ಲಿದೆ ಅದು ನಮಗೆ ಗೊತ್ತಾಗೋದಿಲ್ಲ. ಆದರೆ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಭಾಳ ಸೀರಿಯಸ್ ಆಗುವಂಥ ಪೊಲೀಸರು ಇಂಥ ಭಾಳ ಸೀರಿಯಸ್ ವಿಚಾರಗಳು, ಜನರಿಗೆ ಅನ್ಯಾಯ ಆಗಿರುವಂಥದ್ದು, ಜನರಲ್ಲಿ ಆತಂಕವನ್ನು ಹುಟ್ಟಿಸಿರುವಂಥದ್ದು, ಜನರು ಏನಪ್ಪ ಈ ಥರ ಆದರೆ ಒಂದು ಹೇಗೆ ಅಂತ ಅನುಮಾನವನ್ನು, ಆತಂಕವನ್ನು, ಬೇಸರವನ್ನು ವ್ಯಕ್ತ ಮಾಡ್ತಾ ಇರುವಂಥ ಪ್ರಕರಣಗಳಲ್ಲಿ ಭಾಳ ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇರುವಂಥ ಆತಂಕ ಇದೆ. ಸೊ ಇವೆಲ್ಲವುಗಳ ಮಧ್ಯೆ ಉತ್ತರ ಕನ್ನಡ ಪೊಲೀಸರು ಈ ಪ್ರಕರಣ ಅಂತಲ್ಲ, ಬಹುತೇಕ ಪ್ರಕರಣಗಳಲ್ಲಿ ಶಾಂತಿ ಸುವ್ಯವಸ್ಥೆ ವಿಚಾರದಲ್ಲಿ ಪಾಪ ಅವರು ಹಿಂದೆ ಸರಿದಿಲ್ಲ, ಅವರಿಂದ ಅನ್ಯಾಯ ಆಗಿಲ್ಲ. ನನಗಿರೋ ಮಾಹಿತಿಯಾಗಿ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ ಮತ್ತು ಇದು ನಿರಂತರವಾಗಿ ಮುಂದುವರಿಲಿ. ಹಾಗಂತ ಎಲ್ಲವೂ ಸರಿ ಇದೆ, ಎಲ್ಲದೂ ಸರಿ ಇದೆ, ಎಲ್ಲವರೂ ಸರಿ ಇದ್ದಾರೆ, ಈಗ ಆಗಿರೋದೆಲ್ಲದೂ 100ಕ್ಕೆ 100 ಸರಿ ಸತ್ಯ ಹಾಗೆ ಅಲ್ಲ. ನಾನು ಹೇಳ್ತಾ ಇರೋದು ಈಗ ಅಲ್ಲಿ ಕೂಡ ಯಾರು ತಪ್ಪಿತಸ್ಥರಿದ್ದಾರೆ, ಯಾರಿಂದ ಈ ಅಪರಾಧಿಗಳಿಗೆ ರಕ್ಷಣೆ ಸಿಕ್ಕಿದೆ, ಯಾರೆಲ್ಲ ಅಪರಾಧಿ ಕೃತ್ಯಕ್ಕೆ ಇಂಥವರನ್ನು ಯಾರ್ಯಾರನ್ನು ಬಳಸ್ಕೊಂಡಿರ್ತಾರೆ, ಇವುಗಳೆಲ್ಲ ಸ್ವಲ್ಪ ಹೊರಗೆ ಬರಬೇಕು ಅನ್ನೋದು ನಮ್ಮ ಕಳಕಳಿ ಅಷ್ಟೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಇಂತಹ ವಿಚಾರಗಳನ್ನು ಮತ್ತೆ ಮತ್ತೆ ಮಾತಾಡ್ತಾ ನಮ್ಮ ಮಾತುಕತೆಯನ್ನು ಮುಂದುವರಿಸೋಣ. ಎಲ್ಲರಿಗೂ ಧನ್ಯವಾದಗಳು.